Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ನಾಲ್ಕನೆಯ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಭಂಗವಾಗದು. ಆಮೆನ್. ಹೌದು ಪ್ರಿಯ ಸಹೋದರರೇ, ನೀನಂತೂ ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಯಾವತ್ತೂ ಆಶಭಂಗವಾಗದು ಎಂದು ನಿನ್ನ ದೇವರಾದ ಯೆಹೋವನು ಈ ದಿನವು ನಿನಗೆ ಹೇಳುತ್ತಾ ಇದ್ದಾನೆ. ಪ್ರಿಯ ಸಹೋದರನೇ, ಯೆಹೋವನು ಹೇಳುವ ಮಾತು ನಿನಗೆ ಕಾಣದೇ ಇರಬಹುದು, ಆದರೆ ನಿನ್ನ ಜೀವನದಲ್ಲಿ ಈ ಮಾತು ನೆರವೇರುವುದು. ಆಮೆನ್. ಈ ದಿನವು ನೀನು ಹೋಗುವ ಮಾರ್ಗದಲ್ಲಾಗಲಿ, ನೀನು ಮಾಡುವ ಕೆಲಸದಲ್ಲಾಗಲಿ, ನೀನು ಪ್ರಯಾಸ ಪಡುತ್ತಿರುವ ನಿನ್ನ ವಿಷಯದಲ್ಲಾಗಲಿ, ನಿನಗೆ ಎಂದೂ ಎಂದೆಂದೂ ಅವಮಾನವಾಗುವುದೇ ಇಲ್ಲ. ನೀನು ಯಾರಿಗೆ ಭಯಪಡಬೇಡ. ಆಮೆನ್. ಪ್ರಿಯ ದೇವಜನರೇ, ಆತನು ವಾಗ್ದಾನಗಳನ್ನು ನೀವು ಕೇಳಿದ್ದರಿಂದ ಆತನು ಯಾರು ಎಂಬುದು ನಿಮಗೆ ಗೊತ್ತು. ಆತನು ಅಬ್ರಹಾಮನೊಂದಿಗೆ ಪೊದೆಯಲ್ಲಿ ಮಾತಾಡಿದ ಭಯಂಕರನು. ಸಮುದ್ರವನ್ನೇ ಎರಡು ಭಾಗವನ್ನಾಗಿ ಮಾಡಿ ಅದರ ಮಧ್ಯದಲ್ಲೇ ಇಸ್ರಾಯೇಲರ ಜನರನ್ನು ನಡೆಸಿದಾತನು. ನೀವು ಹೆದರಬೇಡಿರಿ, ನಿಮಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಭಂಗವಾಗದು ಎಂದು ನಿನ್ನ ದೇವರಾದ ಯೆಹೋವನೇ ಈ ದಿನವೂ ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರಿಯೇ, ನಿನ್ನ ಆಸೆಗಳು ನೂರೆಂಟು ಇದ್ದರೂ ಅದಕ್ಕಾಗಿ ನೀನು ಪ್ರಯಾಸ ಪಡು. ನಿನಗೆ ಎಂದಿಗೂ ಎಂದೆಂದಿಗೂ ಆಶಭಂಗವಾಗದು. ಏಕೆಂದರೆ ದೇವರು ಹೇಳಿದ ಹಾಗೆ ನೀನು ನಾಚಿಕೆ ಪಡದಿರು, ನಿನಗೆ ಆಶಭಂಗವಾಗದು. ಹೌದು ಪ್ರಿಯ ಸಹೋದರರೇ, ನೀವು ಮಾಡುವ ಪ್ರತಿ ಒಂದು ಪ್ರಯತ್ನದಲ್ಲಿಯೂ ವಿಫಲವಾಗದಂತೆ ಪ್ರತಿಫಲವಾಗಿಯೇ ಇರುವುದು. ಏಕೆಂದರೆ ದೇವರೇ ನಿಮಗೆ ಆಧಾರವಾಗಿದ್ದಾನೆ. ನೀವು ಯಾರಿಗೂ ಭಯಪಡದೆ ಮುಂದಕ್ಕೆ ಸಾಗಿರಿ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.